ನಮ್ಮ ಶರೀರದಲ್ಲಿರುವ ಇಚ್ಛಾಶಕ್ತಿಯ ಜ್ಞಾನೇಂದ್ರಿಯಗಳು, ಮೆದುಳಿನಲ್ಲಿರುವ ಸಸಾರ ಅಂಶಗುಣಗಳ ತತ್ವಗಳು ಯಾವ ರೀತಿ ನಮಗೆ ಶೋಭಿತವನ್ನು ಮತ್ತು ಕೆಟ್ಟ ಭಾವನೆಗಳನ್ನು ದೂರವಿರಿಸಿ, ಕೆಟ್ಟ ಶಕ್ತಿಯನ್ನು ದೂರ ಓಡಿಸಿ ಸಮೃದ್ಧಿಯ ಒಳ್ಳೆಯ ಉತ್ತಮವಾದ ಶಕ್ತಿಯನ್ನು ಕೊಡುತ್ತೋ, ಸ್ವಬುದ್ಧಿಕ್ಷೇಮ ಮಹಾವಿಷ್ಣು ಮತ್ತು ಮಹಾಲಕ್ಷ್ಮಿಯು ಸಮೇತವಾಗಿರತಕ್ಕಂತಹ ಒಂದು ಶಕ್ತಿ. ಮತ್ತು ಪೂಜೆಗಳಲ್ಲಿ ತುಳಸಿ ಇಲ್ಲದ ಪೂಜೆ ಶ್ರೇಷ್ಠವಿಲ್ಲ ಅಂತಲೂ ಕೂಡ.
ಗುರುಜಿ, ತುಳಸಿ ಹಬ್ಬದ ವಿಶೇಷತೆ ಏನು ಮತ್ತು ತುಳಸಿ ಹಬ್ಬನ ಏನಕ್ಕೋಸ್ಕರ ಆಚರಣೆ ಮಾಡಬೇಕು ಗುರುಜಿ?
ಓಂ ಗುರುಭ್ಯೋ ನಮಃ. ಇಂದಿನ ಶತಮಾನ ಯುಗಗಳಿಂದಲೂ ಕೂಡ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇದರ ವಿಶೇಷತೆಯನ್ನು ಮಹಾಲಕ್ಷ್ಮಿಯ ಸ್ವರೂಪದಲ್ಲಿ ಆ ತುಳಸಿಯನ್ನು ನಾವು ಪೂಜೆ ಮಾಡ್ತೀವಿ. ಇದರಲ್ಲಿ ಇತಿಹಾಸವನ್ನು ಕೇಳಬೇಕಾಗಿದ್ರೆ ಮೂರು ಗಂಟೆಗಳು ಬೇಕು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ತುಳಸಿ ದೇವಿಯು ಕಾರ್ತಿಕ ಮಾಸದಲ್ಲಿ ಬರುತ್ತೆ ತುಳಸಿಯ ವಿವಾಹ. ಕಾರ್ತಿಕ ಮಾಸಕ್ಕೂ ಈ ತುಳಸಿಗೂ ಏನು ಸಂಬಂಧ ಎನ್ನುವುದೇ ಆದರೆ, ಕಾರ್ತಿಕ ಮಾಸದಲ್ಲಿ ನಾವೆಲ್ಲರೂ ಕೂಡ ವಿಶೇಷವಾಗಿ ಶಿವನ ಆರಾಧನೆಯನ್ನು ಪ್ರತಿಯೊಂದು ದೈವ ಮಂದಿರಗಳಲ್ಲೂ ಶಿವನ ಆರಾಧನೆಯನ್ನು ಮಾಡ್ತೀವಿ. ಅದರ ಜೊತೆಯಲ್ಲಿ ಈ ಒಂದು ತುಳಸಿಯ ವಿವಾಹ ಅನ್ನುವುದು ಮಹಾವಿಷ್ಣುವಿನ ಸಾನ್ನಿಧ್ಯವಾಗಿರ್ತಕ್ಕಂಥದ್ದು. ಶಂಖಚೂಡವನ್ನು ಎಂದರೆ ಶಂಖ ಅಂತ ಏನು ಹೇಳ್ತೀವೋ, ಶಂಖವು ಧ್ವನಿ, ಶಬ್ದ. ಆ ಶಂಖಧ್ವನಿಯಿಂದ ಸಹಸ್ರಾರು ಶಕ್ತಿಗಳು, ಶುದ್ರ ಶಕ್ತಿಗಳು ದೂರ ಹೋಗುತ್ತೆ ಅನ್ನುವುದು ಮತ್ತು ಧನ ಆಗಮನವಾಗುತ್ತೆ. ಆ ಶಂಖದಲ್ಲಿರುವ ಇಚ್ಛಾಶಕ್ತಿಯ ಜ್ಞಾನೇಂದ್ರಿಯಗಳು, ಮೆದುಳಿನಲ್ಲಿರುವ ಸಸಾರ ಅಂಶಗುಣಗಳ ತತ್ವಗಳು ಯಾವ ರೀತಿ ನಮಗೆ ಶೋಭಿತವನ್ನು ಮತ್ತು ಕೆಟ್ಟ ಭಾವನೆಗಳನ್ನು ದೂರವಿರಿಸಿ, ಕೆಟ್ಟ ಶಕ್ತಿಯನ್ನು ದೂರ ಓಡಿಸಿ ಸಮೃದ್ಧಿಯ ಒಳ್ಳೆಯ ಉತ್ತಮವಾದ ಶಕ್ತಿಯನ್ನು ಕೊಡುತ್ತೋ, ಅದೇ ರೀತಿ ತುಳಸಿಯೂ ಕೂಡ ನಾವು ತುಳಸಿ ಪೂಜೆಯಿಂದ ನಮ್ಮ ಆಯುಷ್ಯು, ಆರೋಗ್ಯ, ಕೀರ್ತಿ, ಸಮೃದ್ಧಿ, ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತೆ. ಹದಿನೆಂಟು ಪುರಾಣಗಳಲ್ಲಿ ಇದರದೇ ಆದಂತಹ ವಿಷ್ಣು ಪುರಾಣ, ಗರುಡ ಪುರಾಣ, ಪದ್ಮ ಪುರಾಣ, ಮಾರ್ಕಂಡೇಯ ಪುರಾಣಗಳಲ್ಲಿ ತುಳಸಿಯ ಬಗ್ಗೆ ಬಹಳ ವಿಶೇಷವಾಗಿರ್ತಕ್ಕಂತಹ ಶಕ್ತಿಯನ್ನ ಇದೆ ಎಂದು ಪ್ರಾಚೀನ ಆರ್ಯರು, ಸನಾತನ ಪರಂಪರೆಗಳು ಕೂಡ ಈ ತುಳಸಿ ದೇವಿಯನ್ನು ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ. ಹಾಗಾಗಿ ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ತುಳಸಿಯ ಜೊತೆಗೆ ನಾವು ನೆಲ್ಲಿಯನ್ನು ಕೂಡ ಇಡ್ತೀವಿ, ನೆಲ್ಲಿಯ ಗಿಡವನ್ನು. ಇದರ ವಿಶೇಷತೆ ಏನು ಅಂದರೆ, ಸ್ವಬುದ್ಧಿಕ್ಷೇಮ ಮಹಾವಿಷ್ಣು ಮತ್ತು ಮಹಾಲಕ್ಷ್ಮಿಯು ಸಮೇತವಾಗಿರ್ತಕ್ಕಂತಹ ಒಂದು ಶಕ್ತಿ. ಶಂಖಾಚೂಡನಿಂದ ಒಂದು ಅಂದರೆ ಕರ್ಮ ಭಾವನೆಗಳೆಲ್ಲವೂ ದೂರಗೊಳಿಸಿ ಸಾಕೃತಾನಂದವು ಲಭಿಸಿರ್ತಕ್ಕಂತಹ ತುಳಸಿ ಮತ್ತು ಸಾಲಿಗ್ರಾಮ, ಗಂಡಕ್ಕಿ ನದಿ ಅಂತ ನಾವೇನು ಹೇಳ್ತೀವೋ, ಸಾಲಿಗ್ರಾಮ, ತುಳಸಿ, ಶಂಖ ಪೂಜೆಗಳನ್ನು ಯಾರು ಮಾಡ್ತಾರೋ ಅನೇಕ ಅನೇಕ ಜನ್ಮಗಳಲ್ಲಿರ್ತಕ್ಕಂತಹ ಕರ್ಮಗಳು ತೊಲಗಿ ಶುಭವು ಲಭಿಸುತ್ತೆ ಎನ್ನುವಂತಹ ಉದ್ದೇಶ. ಈ ದಿವಸ ತುಳಸಿಯ ಈ ಒಂದು ಕ ನಾವು ಪೂಜಿಸುವ ದಿಸೆ ಭಾರತೀಯ ಸಂಪ್ರದಾಯದ ಜೊತೆಗೂಡಿ ಮಹತ್ತರವಾಗಿರ್ತಕ್ಕಂಥದ್ದು. ಮತ್ತು ಪೂಜೆಗಳಲ್ಲಿ ತುಳಸಿ ಇಲ್ಲದ ಪೂಜೆ ಶ್ರೇಷ್ಠವಿಲ್ಲ ಅಂತಲೂ ಕೂಡ ಅನೇಕ ಪೂಜಾ ಕೈಂಕರ್ಯಗಳ ವೇದಗಳಲ್ಲಿ ಬಂದಿದೆ. ಅದೇ ರೀತಿ ಬಹಳ ಶುಭವಾದಂತಹ ಈ ಸಮಯ.